ಎಲ್ಲ ಫಾಸ್ಟ್ ಬಿಟ್ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ಸಾಂಗ್ ಫಸ್ಟ್ ಸಾಂಗ್ ಸೆಕೆಂಡ್ ಸಾಂಗ್ ಎಲ್ಲ ಸೆಕೆಂಡ್ ಸಾಂಗ್ ಬಿಟ್ಟಾಗ ಎಸ್ಪೆಷಲಿ ತುಂಬ ಬೇರೆ ಥರ ಕೇಳ್ತಿದ್ರು ಬಟ್ ದರ್ಶನ್ ಸರ್ ಒಂದ್ಸಲ ಹೇಳಿದ್ರು ಇದು ಕಾಲ ಆ ಕಾಲಘಟ್ಟದಲ್ಲಿ ನಡೆದ್ರಿಂದ ಸಿನ್ಮಾ ನೋಡಿದ್ರೆ ಅದು ಗೊತ್ತಾಗುತ್ತೆ ಅಂತ ಬಟ್ ನೀವೇನು ಸಜೆಸ್ಟ್ ಮಾಡಿರಿ ಯಾವ್ದಾರು ಒಂದು ಫಾಸ್ಟ್ ಬಿಟ್ ಸಾಂಗ್ ಬೇಕು ಅಥವಾ ನನ್ನ ನನ್ನ ವರ್ಷನ್ ಒಂದು ಏನಾದ್ರು ಕೊಡೋಣ ಅಂತ ಏನಾದ್ರು ಹೇಳಿದ್ರಂತೆ ಇಲ್ಲ ಸರ್ ಇದು ಇಡಿಯಾಗಿ ಸಿನಿಮಾಗೆ ಕೆಲಸ ಎಲ್ಲರೂ ಯಾವುದು ಪರ್ಸನಲ್ ಫಾಸ್ಟ್ ಬೀಟು ಸ್ಲೋ ಬೀಟ್ ಯಾವುದೂ ಯಾವುದು ಇರಲಿಲ್ಲ ಈ ಸಿನಿಮಾ ನೋಡಿ ಎಲ್ಲಾನು ಇವಾಗ ರೈತರ ಸಾಂಗ್ ಏನಂತೀವಿ ಅದು ಫಾಸ್ಟ್ ಬೀಟಲ್ಲಿದೆ ನೋಡಿ ಸಾಧಾರಣ ಯಾರೂ ಮಾಡೋದಿಲ್ಲ ರೈತರು ಅದೇ ಈ ಸಿನಿಮಾ ಆ ಥರ ಮಾಡಕ್ಕೆ ಹೋಗಿಲ್ಲ ಅಲ್ವಾ ನಾವು ಯಾವುದೋ ಒಂದು ಐದು ಸಾಂಗ್ ಬೇಕು ಅದರಲ್ಲೊಂದು ಐಟಮ್ ಸಾಂಗ್ ಇರಬೇಕು ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಇರಬೇಕು ಅದು ಯಾವುದು ಈ ಸಿನಿಮಾಲ್ಲಿಲ್ಲ ಯಾಕಂದರೆ ಪ್ಲೇಯಲ್ಲೇ ನಿಮ್ಗೆ ಆ ಜಾಗ ಕೊಡೋದಿಲ್ಲ ಆ್ಯಂಡ್ ಪ್ಲೇ ತುಂಬ ಹೊಸದಾಗಿರೋದಕ್ಕೆ ನೀವು ಬೇರೆನೇ ಮಾಡಬೇಕಾಗತ್ತೆ ಅಲ್ವಾ ಕ್ಲೈಮ್ಯಾಕ್ಸು ನಡ್ಕೊಂಡು ಹೋಗ್ಬೇಕಾದ್ರೂ ಒಂದು ಸಣ್ಣ ಹಾಡು ಬರುತ್ತೆ ಅದು ಮನಸಲ್ಲಿ ಉಳ್ಕೊಳ್ಳೋವಂಥ ಒಂದು ಸಣ್ಣ ಹಾಡಾದರೂ ಅದು ಮನಸಲ್ಲಿ ಉಳ್ಕೊಳುತ್ತೆ ಇಡೀ ಕ್ಯಾರೆಕ್ಟರ್ ಹೇಳುತ್ತೆ ಇಡೀ ಸಿನಿಮಾ ಜರ್ನಿ ಹೇಳುತ್ತೆ ಅದೊಂದು ಸಾಂಗು ಸೊ ಈ ಸ್ಕ್ರಿಪ್ಟ್ ಆ ಥರ ಇರೋದಕ್ಕೆ ನಮಗೆ ರೆಗ್ಯುಲರ್ ಆಗಿಂತನೂ ಇವತ್ತೇನು ಜನ ಇಷ್ಟಪಡ್ತಾ ಇದ್ದಾರೆ ಇದು ರೆಗ್ಯುಲರ್ ಆಗಿಲ್ಲ ಅಂತ ಯಾಕೆ ಇದ್ದಾರೋ ಅದಕ್ಕೆ ಕಾರಣವೇ ಸ್ಕ್ರಿಪ್ಟ್ ಆ್ಯಂಡ್ ಪ್ಲೇ ನೀವು ದರ್ಶನ್ ಸರ್ ಮಾಡಿರೋದ್ರಲ್ಲಿ ಅರ್ಧದಷ್ಟು ಸಿನಿಮಾ ಸಿನ್ಮಾ ನೀವೇ ಮ್ಯೂಸಿಕ್ ಮಾಡಿದ್ರ ಫಸ್ಟು ಅಂದರೆ ಬಿಫೋರ್ ಆರ್ ಆರ್ ನಿಮ್ಮ ಹತ್ರ ಬಂದಿರುತ್ತೆ ಸೊ ಫಸ್ಟ್ ನೀವು ಸಿನಿಮಾ ನೋಡಿದ ತಕ್ಷಣ ನಿಮ್ಗೇನು ಅನ್ನಿಸ್ತು ದರ್ಶನ್ ಸರ್ಗೆ ಏನಂದ್ರಿ ನಾನು ಇದಕ್ಕೆ ಮುಂಚೆನೂ ಹೇಳಿದ್ದೆ ನಾನು ಆ್ಯಕ್ಚುಲಿ ಸಕ್ಸಸ್ ಮೀಟಲ್ಲಿ ಮಾತಾಡೋದನ್ನು ಮಂಡ್ಯ ಈವೆಂಟಲ್ಲೇ ಹೇಳಿದ್ದೆ ನಾನು ದರ್ಶನ್ ಸರ್ದು ಐವತ್ತೈದು ಸಿನಿಮಾ ಒಂದು ಕಡೆ ಈ ಸಿನಿಮಾ ಇನ್ನೊಂದು ಕಡೆ ಇರುತ್ತೆ ಅಂತ ಹಾಗೇ ಪ್ರತಿಯೊಬ್ಬರು ಹೇಳ್ಕೊಂಡು ಬಂದಿರೋದು ಯಾಕಂದರೆ ಫಸ್ಟ್ ಟೈಮು ಅಂದರೆ ನಾನು ಆಡಿಯನ್ಸಾಗೆ ಸಿನಿಮಾ ನೋಡೋದಲ್ವ ನಾವು ರೀ ರೆಕಾರ್ಡಿಂಗ್ಗೆ ಅಂತ ನೋಡಿದಾಗ ನನಗೇನು ಅನ್ನಿಸ್ತು ಜನಕ್ಕೆ ಅದೇನೇ ಅನ್ನಿಸ್ತು ನನಗೆ ಅನಿಸಿದ್ದನ್ನೇ ನಾನು ಡೈರೆಕ್ಟ್ರಿಗೂ ಹೇಳಿದ್ದೆ ದರ್ಶನ್ ಸರ್ಗೂ ಹೇಳಿದ್ದೆ ಅದನ್ನೇ ನಾನು ಮಂಡ್ಯ ಈವೆಂಟಲ್ಲೂ ಹೇಳಿದ್ದೆ ಜನ ಅದನ್ನು ನಿಜ ಮಾಡಿಸಿದ್ದಾರೆ ಈಗ ಕಮಿಟಿ ಮೆಂಬರ್ಸ್ ಅಷ್ಟೇ ಅದನ್ನು ನಿಜನ ನಿಜ ಮಾಡಬೇಕು ದರ್ಶನ್ ಸರ್ ಸರ್ ಒಂದು ಪ್ರಶ್ನೆ ಲಾಸ್ಟ್ ಪ್ರಶ್ನೆ ಸರಿ ಇಲ್ಲಿ ಸರ್ ಗುರು ಗುರುವಾರ ಮಧ್ಯರಾತ್ರಿ ಜೆ ಪಿ ಸಿದ್ದೇಶ್ವರ ಸಿದ್ದೇಶ್ವರ್ ಥಿಯೇಟ್ರಿಂದ ಆದಂತಹ ಕಾಟೇರ ಜಾತ್ರೆ ಅನುಪಮ ಥಿಯೇಟ್ರೂ ಪ್ರಸನ್ನ ಥಿಯೇಟ್ರು ಸರ್ ಎಲ್ಲ ಕಡೆ ಮಾತಾಡಿದಾಗ ನಿಮ್ಮ ಸೆಲೆಬ್ರಿಟೀಸ್ ಅಂದರೆ ಕನ್ನಡದ ಎಲ್ಲ ಅಭಿಮಾನಿಗಳು ಹೇಳುವಂಥ ಮಾತು ನಮ್ಮ ಬಾಸ್ ಹೇಳಿದ್ದು ಕನ್ನಡದ ಎಲ್ಲ ಸಿನಿಮಾಗಳನ್ನು ನೋಡಿ ಅಂತ ಅದು ಈ ಕಾಟೇರ ಮೂಲಕ ಶುರು ಆಗುತ್ತೆ ಮುಂದಿನ ವರ್ಷದ ತನಕ ನಿಲ್ಲಲ್ಲ ಅಂದರು ಸರ್ ಇದು ಒಂದು ಬೆಸ್ಟ್ ಎಮೋಷನಲ್ ಪಾಯಿಂಟು ನಿಮ್ಮ ಫ್ಯಾನ್ಸ್ ಕಡೆಯಿಂದ ಸಿಕ್ಕಂಥದ್ದು ಅಂದರೆ ಎಲ್ಲ ಸ್ಟಾರ್ಗಳ ಸಿನಿಮಾಗಳನ್ನ ನೋಡಿ ಅಂತ ನಮ್ಮ ಬಾಸ್ ಅಂತ ಇದು ಖುಷಿ ಆಯ್ತು ಸರ್ ನಮ್ಗೆ ಪರ್ಸನಲಿ ಖುಷಿ ಆಯಿತು ಇದಕ್ಕೊಂದು ಒಂದು ಹಾರ್ಡ್ಲಿ ರಿಯಾಕ್ಷನ್ ಸರ್ ಪ್ಲೀಸ್ ಅಲ್ಲ ಅಲ್ಲ ನಾನು ಹೇಳೋದು ಅದನ್ನೇ ಇಲ್ವಾ ಸರ್ ಈಗ ಹೇಳಿದ್ದ ನಾನು ಎಲ್ಲ ಕನ್ನಡ ಸಿನಿಮಾನೇ ಸರ್ ಯಾರ್ದೇ ಕೆಲ್ಲಿ ಇಂಡಸ್ಟ್ರಿ ಓಡ್ತಾ ಇರುತ್ತಲ್ಲ ನಾನು ಅದಕ್ಕೆ ಅವತ್ತು ಹೇಳಿದಷ್ಟೇ ನಮ್ಮನ್ನೆಲ್ಲ ನಮ್ಮ ಭಾಷೆ ನಾವಿಲ್ಲಿ ನಿಂತ್ಕೊಳ್ಳೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ ಇವತ್ತೇನಕ್ಕೆ ಆ್ಯಕ್ಚುಲಿ ನಾನು ಎಲ್ಲೂ ಮಾತಾಡ್ಸಲಿಲ್ಲ ನಾನು ಸಿಗ್ಲಿಲ್ಲ ಯಾಕಂದರೆ ಇಷ್ಟು ದಿನ ನಾವು ಮಾತಾಡ್ತಿದ್ವಿ ಬಂದ್ಬಿಟ್ಟು ಬಡ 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 ಈಗ ಸಿನಿಮಾ ಮಾತಾಡಲಿ ಅಂತ ಬಟ್ ಸಿನಿಮಾ ಮಾತಾಡೋದು ಒಳಗಡೆ ನಿಜವಾಗ್ಲೂ ಇವತ್ತು ಇಲ್ಲಿ ಒಂದು ನಾಲ್ಕೈದು ಜನಕ್ಕೆ ನಾನು ಆ್ಯಕ್ಚುಲಿ ತುಂಬನೇ ಕೃತಜ್ಞತೆ ಸಲ್ಲಿಸಬೇಕು ಮೊದಲನೇದಾಗಿ ಶ್ರುತಿಮಾಗೆ ಯಾಕಂದರೆ ಜನಕ್ಕೆ ಈ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋದಕ್ಕೆ ಅವರು ತುಂಬ ಹೇಳಿದ್ದಾರೆ ಅದನ್ನು ಈಗ ನಿಮ್ಮ ನಿಮ್ಮೆಂಟ್ರೂಗಳಲ್ಲೇ ನಾನು ನೋಡಿದ್ದೀನಿ ನೀವು ಇದ್ರಲ್ಲಿ ಹಿಂಗಿದೆ ಹಂಗಿದೆ ಅದಿದೆ ಇದಿದೆ ಸೊ ಶ್ರುತಿಮಾ ಆಗ್ಬೋದು ಆಮೇಲೆ ನಮ್ಮ ಸೀನಿಯರ್ ಆ್ಯಕ್ಚುಲಿ ಕುಮಾರ್ ಗೋವಿಂದ ಸರ್ ಯಾಕಂದ್ರೆ ಅವರೂ ತುಂಬಾ ಹೇಳಿದ್ದಾರೆ ಸಿಂಹ ಬಗ್ಗೆ ಇದರಲ್ಲಿ ಈ ಥರ ಇದೆ ಲಿಂಕ್ ಮಾಡಿದೀವಿ ಸೊ ಜನಗಳಿಗೆ ಏನಕ್ಕೆ ಹೌದೇ ಏನೋ ನೋಡೋಣ ಇದರಲ್ಲಿ ಅಂತ ಅವಿನಾಶ್ ಸರ್ ಅಂತೂ ತುಂಬಾ ಮಾತಾಡಿದ್ದಾರೆ ಅವ್ರು ಆ್ಯಕ್ಚುಲಿ ನಾನು ಮನೆ ಬರ್ಡೇ ಇಂದ ಎಲ್ಲ ಎತ್ಕೊಂಡು ಮಾತಾಡೋರು ಅವರು ಪಾಪ ನಾನು ನಿಜವಾಗಲಿಲ್ಲ ಪಾಪ ನಮ್ಮ ಬರ್ಡೇ ಬಂದಾಗ ಅವರೇ ಆ್ಯಕ್ಚುಲಿ ಮನೇಲೇ ಇರೋಲ್ಲ ಯಾಕಂದರೆ ಯಾಕೆ ಸುಮ್ಮನೆ ಗ್ಲಾಸ್ ಅಲೌಡ್ದಾಕಿರ್ತಾರೆ ದರ್ಶನ್ ನಾನು ಯಾಕೆ ಇರಲಿ ಬರೇ ಹತ್ರ ಅಂತ ಅಂದ್ಬಿಟ್ಟು ಸೊ ಅವ್ರಿಗೂ ಆ್ಯಕ್ಚುಲಿ ಅದಾದರೆ ನಮ್ಮ ಆಸ್ತಿ ಅವ್ರಿಗೆ ಆಮೇಲೆ ನಿಮ್ಗಂತೂ ಹೇಳೋಂಗೆ ಇಲ್ಲ ಗಣೇಶ್ಗೆ ಅವರಷ್ಟು ಮಾತಾಡಿದ್ದಾರೆ ಸೊ ಈ ಸಿನಿಮಾ ಏನಕ್ಕೆ ಒಳಗಡೆ ಬರ್ತಾರೆ ಯಾಕಂದರೆ ಅಷ್ಟು ಜನ ಕೊಟ್ಟಂಥ ಒಂದು ಕ್ಲೂ ನೀವೇನು ಹನ್ನೆರಡು ಗಂಟೆ ಹೇಳಿದ್ರಲ್ಲ ಸರ್ ಅದಕ್ಕೆ ಕಾರಣ ಸರ್ ಅದು ಆ ಕಾರಣ ಕರ್ತರೆ ಇವ್ರುಗಳು ಅದಾದಮೇಲೆ ನಮ್ಮ ಚೇತು ಕೂಡ ಅಷ್ಟೇ ಮದುವೆ ಗಂಡು ನಾನು ತುಂಬ ಮದುವೆಗಂಡು ಅಂತ ಕರೆಯೋದು ಸೊ ಸಿನಿಮಾ ಏನಕ್ಕೆ ಆಮೇಲೆ ನಾನು ಕೂತ್ಕೊಂಡು ನಾನು ಹಿಂಗೆ ಹಿಂಗೆ ನಾನು ಅದು ನಾನು ಇದು ನಂದು ಹಿಂಗೆ ಮಾಡಿದೆ ಹಂಗೆ ಮಾಡಿದೆ